ಉಪಚುನಾವಣೆಗೆ ಮತದಾನ ನಡೆದ ಬೆನ್ನಲ್ಲೇ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ಸೋಲು ಗೆಲುವಿನ ಲೆಕ್ಕಾಚಾರ ಶುರುವಾಗಿದೆ. ಯಾವ ಅಂಶಗಳು ತಮಗೆ ಪ್ಲಸ್ ಅಥವಾ ಮೈನಸ್, ಎಷ್ಟು ಅಂತರದಲ್ಲಿ ಗೆಲ್ಲಬಹುದು ಅಂತ ಕೈ ಹಾಗೂ ಕಮಲ ಪಾಳೆಯದಲ್ಲಿ ಈಗಾಗಲೇ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ದು, ಸಾರ್ವಜನಿಕ ವಲಯದಲ್ಲೂ ಚರ್ಚೆಗಳಾಗ್ತಾ ಇದೆ. ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು 2,36,348 ಮತದಾರರಿದ್ದಾರೆ. ಈ ಸಲ 1,80,189 ಮತಗಳು ಚಲಾವಣೆಯಾಗಿದೆ. ಇದರಲ್ಲಿ 1,17,885 ಪುರುಷರ ಪೈಕಿ 99,922 ಮಂದಿ ಮತದಾನ ಮಾಡಿದ್ದಾರೆ. ಅದರಲ್ಲಿ 1,18,435 ಮಹಿಳೆಯರ ಪೈಕಿ ಮತದಾನ ಮಾಡಿದವರು 88,255 ಮಾತ್ರ. ಈ ಅಂಶ ಕಾಂಗ್ರೆಸ್ಗೆ ಒಂದು ರೀತಿ ಟೆನ್ಷನ್ ಜಾಸ್ತಿ ಮಾಡಿದೆ ಅಂತ ಹೇಳ್ಬೋದು. ಈ ಸಲ ಹೆಚ್ಚಿನ ಮತದಾನ ಆಗುತ್ತೆ ಅಂತ ಎರಡೂ ಪಕ್ಷಗಳ ನಿರೀಕ್ಷೆ ಹುಸಿಯಾಗ್ಬಿಟ್ಟಿದೆ. 2023ರ ವಿಧಾನಸಭಾ ಚುನಾವಣೆಗೆ 77.8% ಮತದಾನ ಆಗಿದ್ರೆ, ಈ ಉಪಚುನಾವಣೆಯಲ್ಲಿ 76.24% ಮಾತ್ರ ಮತದಾನ ಆಗಿದೆ. ಇದು ಗೆಲುವಿನ ಅಂತರವನ್ನ ಡಿಸೈಡ್ ಮಾಡುತ್ತೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಹಿಂದೆಂದೂ ಕಾಣದ ಚುನಾವಣೆಯನ್ನ ಕ್ಷೇತ್ರದ ಜನ ಈ ಸಲ ನೋಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಕ್ಷೇತ್ರದ ನಾಯಕರಿಗೆ ಮಾತ್ರ ಸೀಮಿತವಾಗಿರ್ತಾ ಇದ್ದ ಚುನಾವಣೆಗಳಾಗ್ತಾ ಇತ್ತು. ಆದ್ರೆ ಈ ಸಲ ಇಡೀ ರಾಜ್ಯದ ಕುತೂಹಲಕ್ಕೆ ಕಾರಣವಾಗಿತ್ತು ಈ ಸಂಡೂರಿನ ಎಲೆಕ್ಷನ್ ಕೂಡ. ಯಾಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 3 ದಿನಗಳ ಕಾಲ ಕ್ಷೇತ್ರದಲ್ಲಿ ನಡೆಸಿದ ಅಬ್ಬರದ ಪ್ರಚಾರ, ಉಪಮುಖ್ಯಮಂತ್ರಿ DK Shivakumar ಕ್ಷೇತ್ರದಲ್ಲಿ ಸಂಚರಿಸಿದ್ದು, ಪಕ್ಷದ 5 ಗ್ಯಾರಂಟಿ ಯೋಜನೆಗಳು, ಜಾತಿವಾರು ಮತಗಳ ಲೆಕ್ಕಾಚಾರ, ಯಾವ ಬೂತ್ಗಳಲ್ಲಿ ಎಷ್ಟು ವೋಟಿಂಗ್ ಆಗಿದೆ, ಅದರಲ್ಲಿ ತಮಗೆಷ್ಟು ಮತ ಬಂದಿರಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ತೊಡಗಿಕೊಂಡಿದೆ. ಇನ್ನು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಮಗ ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಬಿವೈ ವಿಜಯೇಂದ್ರ, ಬಿವೈ ರಾಘವೇಂದ್ರ ಲಿಂಗಾಯತ ಮತಗಳನ್ನ ಕ್ರೋಢೀಕರಿಸಿದ್ದು ಕೂಡ ಒಂದು ರೀತಿ ಹೆಲ್ಪ್ಫುಲ್ ಆಗಬಹುದು ಅಂತ ಹೇಳಲಾಗ್ತಿದೆ. Janardhana Reddy ಆಗಮನದ ಪರಿಣಾಮಗಳು ಏನಾಗಬಹುದು ಅನ್ನೋ ಚರ್ಚೆ ಕೂಡ ಬಿಜೆಪಿ ಪಾಳಯದಲ್ಲಾಗ್ತಾ ಇದೆ. ಯಡಿಯೂರಪ್ಪ ಹಾಗೆ ವಿಜಯೇಂದ್ರ ಆಗಮನ ಸಂಡೂರಿನಲ್ಲಿ ಪ್ಲಸ್ ಆಗಬಹುದು ಅಂತ ಭಾವಿಸಲಾಗ್ತಿದೆ. ಇದರ ಜೊತೆಗೆ ಒಳ ಮೀಸಲಾತಿ ವಿಚಾರ ಸಾಕಷ್ಟು ಪ್ರಭಾವ ಬೀರಿ ದಲಿತರ ಮತ ಬಿಜೆಪಿಯತ್ತ ವಾಲಿವೆ ಅಂತ ಕೆಲವು ನಾಯಕರು ಹೇಳ್ಕೊಳ್ತಿದ್ದಾರೆ. ದಲಿತ ನಾಯಕರಾದ ಎನ್ ಮಹೇಶ್, ಛಲವಾದಿ ನಾರಾಯಣಸ್ವಾಮಿ ಇತರರು ನಡೆಸಿದ ಸಭೆಗಳು ಒಂದ್ ರೀತಿ ಎಫೆಕ್ಟ್ ಉಂಟು ಮಾಡಬಹುದು ಅಂತಾನೂ ಚರ್ಚೆಗಳಾಗ್ತಾ ಇದೆ. ಕಾಂಗ್ರೆಸ್ ಪಕ್ಷದಲ್ಲೇ ಟಿಕೆಟ್ಗಾಗಿ ಉಂಟಾದ ಒಳಮುನಿಸು, ಕೆಎಸ್ ದಿವಾಕರ್ ಹಿಡಿತದಲ್ಲಿರೋ ಮತಗಳು ಬಿಜೆಪಿ ಕಡೆಗೆ ವಾಲಿವೆ. ಹೀಗೆ ಯಾವುದೇ ಕೋನದಲ್ಲಿ ನೋಡಿದ್ರೂ ಬಿಜೆಪಿಯ ಗೆಲುವು ಶತಸಿದ್ಧ ಅನ್ನೋ ವಿಶ್ವಾಸವನ್ನ ಬಿಜೆಪಿ ನಾಯಕರು ಹೇಳ್ಕೊಂಡು ಓಡಾಡ್ತಿದ್ದಾರೆ. ಗ್ಯಾರಂಟಿ ಯೋಜನೆಯ ಫಲಾನುಭವಿ ಮಹಿಳೆಯರೇ ಕಾಂಗ್ರೆಸ್ನಿಂದ ವಿಮುಖರಾಗಿರೋದಕ್ಕೆ ಕಡಿಮೆ ಸಂಖ್ಯೆಯಲ್ಲಿ ಚಲಾವಣೆಯಾದ ಮತಗಳೇ ಉದಾಹರಣೆ ಅಂತ ಬಿಜೆಪಿ ವಲಯದಲ್ಲಿ ಒಂದಷ್ಟು ಮಾತು ಕೇಳಿ ಬರ್ತಾ ಇದೆ.
ಹಾಗೆ ಯುವ ಸಮೂಹದ ಸಂಪೂರ್ಣ ಮತಗಳೂ ಬಿಜೆಪಿಗೆ ಹರಿದು ಬಂದಿವೆ ಅಂತ ಹೇಳ್ತಿದ್ದಾರೆ. ಈ ಕ್ಷೇತ್ರದ ಚುನಾವಣೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು. ಬಿಜೆಪಿ ಅಭ್ಯರ್ಥಿ ಪರವಾಗಿ ಶಾಸಕ ಮಾಜಿ ಸಚಿವ Janardhana Reddy ಹಾಗೆ ಮಾಜಿ ಸಚಿವ ಶ್ರೀರಾಮುಲು ಹಳೆ ಭಿನ್ನಮತವನ್ನ ಮರೆತು ಪ್ರಚಾರ ಕಣಕ್ಕೆ ಇಳಿದು ಒಗ್ಗಟ್ಟಿನಿಂದ ಪ್ರಚಾರದಲ್ಲಿ ಭಾಗಿಯಾಗಿದ್ರು. ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸಂಸದ ತುಕಾರಾಂ ಅವರ ಪತ್ನಿ ಶ್ರೀಮತಿ ಅನ್ನಪೂರ್ಣ ಅವರನ್ನ ಕಣಕ್ಕಿಳಿಸಿರೋದ್ರ ಬಗ್ಗೆ ಪಕ್ಷದಲ್ಲೇ ಒಂದಷ್ಟರ ಮಟ್ಟಿಗೆ ಅಸಮಾಧಾನ ಇತ್ತು, ಅತೃಪ್ತಿ ಇತ್ತು. ಅದು ಕಡೆ ದಿನದ ತನಕ ಒಂದ್ ರೀತಿ ಇತ್ಯರ್ಥ ಆಗ್ಲೇ ಇಲ್ಲ ಅಂತ ಹೇಳ್ಬಹುದು. ಇದನ್ನ ಬಿಜೆಪಿ ಎನ್ಕ್ಯಾಶ್ ಮಾಡಿಕೊಂಡು ಚುನಾವಣೆ ಮೂಲಕ ರೆಡ್ಡಿ ಹಾಗೆ ಶ್ರೀರಾಮುಲು ತಮ್ಮ ಅಸ್ತಿತ್ವವನ್ನ ಪುನರ್ಸ್ಥಾಪನೆ ಮಾಡೋದಕ್ಕೆ ಪ್ರಯತ್ನವನ್ನ ಕೂಡ ಮಾಡಿರೋದ್ರಿಂದ ಫಲಿತಾಂಶ ಏನಾಗುತ್ತೋ ಗೊತ್ತಿಲ್ಲ. ಆದ್ರೆ ರೆಡ್ಡಿ ಎಂಟ್ರಿಯ ಬಗ್ಗೆ, ರೆಡ್ಡಿ ಬಿಜೆಪಿಗೆ ವಾಪಸ್ ಆಗಿರೋದ್ರ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಬಹಿರಂಗವಾಗಿ ವೇದಿಕೆಯಲ್ಲೇ ಕೆಲವೊಂದು ಪ್ರಶ್ನೆ ಕೇಳುವ ಮೂಲಕ, ಭ್ರಷ್ಟರಿಗೆ ಬಿಜೆಪಿ ಸಾಥ್ ಕೊಡ್ತಾ ಇದೆ ಅಂತ ಹೇಳೋ ಮೂಲಕ ಮಾತಿನಲ್ಲೇ ತಿವಿದಿದ್ರು. ಅಂದ್ರೆ ಮತ್ತೆ ಬಳ್ಳಾರಿಗೆ ರೆಡ್ಡಿ ಎಂಟ್ರಿ ಆಗಿರೋದ್ರಿಂದ ಈ ಹಿಂದೆ ಗಣಿ ಅಕ್ರಮದಲ್ಲಿ ಜೈಲು ಪಾಲಾಗಿದ್ರು. ಈಗ ಮತ್ತೆ ಅಂಥವರೇ ಮುನ್ನೆಲೆಗೆ ನಿಂತು ತಮ್ಮ ಅಭ್ಯರ್ಥಿಯ ಗೆಲುವಿಗಾಗಿ ಫೈಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಬಿಜೆಪಿಗೆ ನೈತಿಕತೆ ಇದೆಯಾ? ಜೈಲಿಗೆ ಹೋಗಿ ಬಂದವರನ್ನ ಹೀಗೆ ಕರ್ಕೊಂಡು ಬಂದು ಚುನಾವಣೆಯನ್ನ ಗೆಲ್ಲೋದಕ್ಕೆ ಈ ರೀತಿಯಾಗಿ ಮಾಡ್ತಿದ್ದಾರೆ ಅಂತ ಸಿದ್ದರಾಮಯ್ಯನವರು ಟಾಂಟ್ ಕೊಟ್ಟಿದ್ರು. ಮೋದಿಯವರಿಗೆ ಪ್ರಶ್ನೆ ಕೂಡ ಕೇಳಿದ್ರು.
ನರೇಂದ್ರ ಮೋದಿಜಿ ಬಡವರ ಬಗ್ಗೆ ಮಾತಾಡ್ತಾರೆ. ಖಾವುಂಗ ಖಾನೆ ದೂಂಗ, ನಾ ಖಾವುಂಗ ಖಾನೆ ದೂಂಗ, ನಾ ತಿನ್ನಲ್ಲ, ತಿನ್ನೋರು ಬಿಡಲ್ಲ. ಹಾಗಾದ್ರೆ ಜನಾರ್ದನ್ ರೆಡ್ಡಿ ಅವ್ರನ್ನ ಯಾಕೆ ಸೇರಿಸ್ಕೊಂಡ್ರಿ ಮಿಸ್ಟರ್ ನರೇಂದ್ರ ಮೋದಿಜಿ? ಖಾವುಂಗ ಖಾನೆ ದೂಂಗ, ಖಾವುಂಗ ಖಾನೆ ದೂಂಗ. ನರೇಂದ್ರ ಮೋದಿ ಅವರು ಅಲ್ಲ, ಜನಾರ್ದನ್ ರೆಡ್ಡಿ ಅವರು ಏನ್ ಪ್ರಾಮಾಣಿಕ? ಇಡೀ ಬಳ್ಳಾರಿ ಜಿಲ್ಲೆನೇ ಲೂಟಿ ಹೊಡೆದ್ರು, ಬಳ್ಳಾರಿ ಜಿಲ್ಲೆನೇ ಲೂಟಿ ಹೊಡೆದ್ರು. ನಾನು ಪಾದಯಾತ್ರೆ ಮಾಡಬೇಕಾ ಬಂತು. ಬೆಂಗಳೂರಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡಿ ಅವರ ಅವನತಿ ಶುರುವಾಯಿತು. ಆಗ ಅಲ್ಲಿವರೆಗೆ ಏನ್ ಮೀಸೆ ತಿರುಗಿಸಿದ್ದು ನನಗೆ ಬರ್ರಿ ಬಳ್ಳಾರಿ ಬಂದು ಬರ್ರಿ, ನೋಡ್ಕೋತೀವಿ ನಿಮ್ಮನ್ನ ಅಂತಂದ್ರು. ನಾನು ಹೇಳಿದೆ, ಏನ್ ಕಡೆ ಬಂದಿದ್ದಾರೆ ಅಲ್ಲಿಗೆ ಅಂತಂದ್ರು.
ಬಳ್ಳಾರಿಗೆ ನಡ್ಕೊಂಡೇ ಬರ್ತೀವಿ ಅಂತ ಹೇಳಿ. ಈಗ ಅಂಥವ್ರನ್ನ ಸೇರಿಸ್ಕೊಂಡಿದ್ದಾರೆ ಅವರು. ಈ ಕ್ಷೇತ್ರದ ಚುನಾವಣಾ ಜವಾಬ್ದಾರಿ ಕೊಟ್ಟಿದ್ದಾರೆ ಅವರು. ಅವರು ಮತ್ತೆ ಬರ್ಬೇಕಾ? ಅವರ ಬಿಜೆಪಿ ಅಭ್ಯರ್ಥಿ ಗೆಲ್ಬೇಕಾ? Janardhana Reddy ಅವರ ಅಭ್ಯರ್ಥಿ ಗೆಲ್ಬೇಕಾ? ಹೇಳಿ ನೀವೇ. ನೀವು ಯಾರು ಎದುರ್ಕೋಬೇಕಾದಂತ ಅಗತ್ಯ ಇಲ್ಲ. ನಮ್ಮ ಸರ್ಕಾರ ಇರ್ತಕ್ಕಂಥದ್ದು, ನಾನು ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು.
ಒಟ್ನಲ್ಲಿ ಸಂಡೂರನ್ನ ಗೆಲ್ಲೇಬೇಕು ಅಂತ ಸಿದ್ದರಾಮಯ್ಯನವರು ಕೂಡ ಟೊಂಕ ಕಟ್ಟಿ ನಿಂತಿದ್ರು. Santhosh Lad, ಜಮೀರ್ ಅಹಮದ್ ಖಾನ್ ಇವರೆಲ್ಲರೂ ಒಗ್ಗಟ್ಟಾಗಿ ಅನ್ನಪೂರ್ಣ ಅವರನ್ನ ಗೆಲ್ಸೋದಕ್ಕೆ ಪಣ ತೊಟ್ಟಿದ್ದಾರೆ. ಯಾಕಂದ್ರೆ ಸಂಡೂರು ಅಂದ ತಕ್ಷಣ ಅದು ಕಾಂಗ್ರೆಸ್ನ ಭದ್ರಕೋಟೆ. ಈ ಭದ್ರಕೋಟೆಯನ್ನ ತನ್ನಲ್ಲೇ ಉಳಿಸ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಮಾಡಿದಂತಹ ಪ್ರಯತ್ನಗಳು ವರ್ಕೌಟ್ ಆಗುತ್ತಾ ಕಾದು ನೋಡಬೇಕು. ಇದರ ಜೊತೆಗೆ ಸಂಡೂರಿನಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರ ಹೇಗೆ ರಾಜಕೀಯ ವಲಯದಲ್ಲಾಗ್ತಾ ಇದೆಯೋ ಸಾರ್ವಜನಿಕ ವಲಯದಲ್ಲೂ ಕೂಡ ಹಾಗೆ ಆಗ್ತಾ ಇದ್ದು, ಕೆಲವರಂತೂ ಬೆಟ್ಟಿಂಗ್ ಕಟ್ಟೋದಕ್ಕೆ ಶುರು ಮಾಡಿದ್ದಾರೆ. ಅದರಲ್ಲಿ ಸಂಡೂರಿನ ರೈತರೊಬ್ರು ಒಂದು ಹೆಜ್ಜೆ ಮುಂದೆ ಹೋಗಿ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ, ಕಾಂಗ್ರೆಸ್ ಅಭ್ಯರ್ಥಿ Annapoorna Thukaram ಅವರು ಗೆಲ್ಲೋದು ಶತಸಿದ್ಧ, ಅನೇಕ ವರ್ಷಗಳಿಂದ ನಾನು ಕಾಂಗ್ರೆಸ್ನ ಅನುಯಾಯಿ, ಈ ಸಲ ನನ್ನ ಇಡೀ ಕುಟುಂಬ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟಿದೆ, ಅನ್ನಪೂರ್ಣ ಅವರು ಗೆಲ್ತಾರೆ, ಆದ್ರೆ ನನ್ನ ಸ್ನೇಹಿತರು ಡೌಟ್ ಪಟ್ಟಿದ್ರು, ಹೀಗಾಗಿ ಜೂಜು ಕಟ್ಟೋದಿದ್ರೆ ಕಟ್ಲಿ, ಅದಕ್ಕೆ ನಾನೇ ಆಹ್ವಾನ ಕೊಡ್ತೀನಿ, ಗೆದ್ರೆ ನನ್ನ 5 ಎಕರೆ ಕೃಷಿ ಭೂಮಿಯನ್ನ ನೀಡೋದಕ್ಕೆ ನಾನು ರೆಡಿ ಅಂತ ಹೇಳಿದ್ದಾರೆ. ಅಂದ್ರೆ ಸಂಡೂರಿನಲ್ಲಿ ಕಾಂಗ್ರೆಸ್ಸೇ ಬರಬೇಕು ಅನ್ನೋದು ಕೆಲವು ರೈತರ ಅಭಿಪ್ರಾಯ ಕೂಡ ಆಗಿದೆ. ಆದ್ರೆ ಇಲ್ಲಿ ಕಾದು ನೋಡ್ಬೇಕಾಗುತ್ತೆ. ಯಾಕೆಂದ್ರೆ ಮತದಾನ ಅಂದ್ಕೊಂಡಿದ್ದಷ್ಟಾಗಿಲ್ಲ, ಕಮ್ಮಿ ಆಗಿದೆ. ಅದರಲ್ಲೂ ಮಹಿಳೆಯರ ಮತದಾನದ ಸಂಖ್ಯೆ ಕಮ್ಮಿ ಆಗಿರೋದ್ರಿಂದ ಕಾಂಗ್ರೆಸ್ಗೆ ಇದೆಲ್ಲೋ ಒಂದು ಕಡೆ ಟೆನ್ಷನ್ಗೂ ಕಾರಣ ಆಗಿದೆ. ಗ್ಯಾರಂಟಿಗಳು ಏನಾದ್ರೂ ಕೈಕೊಟ್ವಾ ಅನ್ನೋ ಆತಂಕ ಇದೆ. ಜೊತೆಗೆ ಇಷ್ಟು ದಿನ ಸಂಡೂರು ಅಂದ್ರೆ ಅದು ಕಾಂಗ್ರೆಸ್ನದ್ದೇ ಅನ್ನುವಂತಾಗಿತ್ತು. ಅದೇನಾದ್ರೂ ಚೇಂಜ್ ಆಗೋ ಚಾನ್ಸಸ್ ಇದೆಯಾ? ಜನ ಬದಲಾವಣೆಯನ್ನ ಬಯಸ್ತಾ ಇದ್ದಾರಾ? ರೆಡ್ಡಿ, ರಾಮುಲು, ವಿಜಯೇಂದ್ರ ಅವರ ಬಲ ಪ್ರದರ್ಶನದ ಮುಂದೆ ಕಾಂಗ್ರೆಸ್ ಏನಾದ್ರೂ ಮಂಕಾಗುತ್ತಾ? ಕಮಲ ಅರಳುತ್ತಾ? ಇದಕ್ಕಾಗಿ ಇನ್ನು 3 ದಿನ ಕಾದು ನೋಡ್ಲೇಬೇಕು.